ಸತೀಶ್ ಜಾರಕಿಹೊಳಿ ಶೀಘ್ರದಲ್ಲೇ ಸಿಎಂ ಆಗಲಿದ್ದಾರೆ: ಅಮರಸಿದ್ದೇಶ್ವರ ಸ್ವಾಮೀಜಿ. ಬೆಳಗಾವಿ ಜಿಲ್ಲೆ ಯರಗಟ್ಟಿ ತಾಲೂಕಿನ ಯರಗಟ್ಟಿ ಪಟ್ಟಣದಲ್ಲಿ ಸತೀಶ್ ಜಾರಕಿಹೊಳಿ ಅವರ ಸರಳತೆಯನ್ನು ನೋಡಿ ಸಿಎಂ ಸ್ಥಾನ ಸಿಗಬೇಕು ಎಂದು ಕುಂದರ್ಗಿ ಅಡವಿ ಸಿದ್ದೇಶ್ವರ ಸಂಸ್ಥಾನ ಮಠದ ಅಮರಸಿದ್ದೇಶ್ವರ ಸ್ವಾಮೀಜಿ ಹೇಳಿದರು. ಯರಗಟ್ಟಿ ಪಟ್ಟಣದ ಸಮೀಪ ಎಪಿಎಂಸಿ ಆವರಣದಲ್ಲಿ ಮಂಗಳವಾರ ಹಮ್ಮಿಕೊಂಡಿದ್ದ ಆಜಾದ್ ವಿವಿಧೋದ್ದೇಶ ಸಹಕಾರಿ ಸಂಘದ 1ನೇ ಮಹಡಿಯ ಕಟ್ಟಡದ ಉದ್ಘಾಟನಾ ಸಮಾರಂಭದಲ್ಲಿ ದಿವ್ಯ ಸಾನ್ನಿಧ್ಯ ವಹಿಸಿ ಮಾತನಾಡಿದ ಅವರು, ಸತೀಶ್ ಜಾರಕಿಹೊಳಿ ಅವರ ಸರಳತೆ ಮತ್ತು ಸೌಜನ್ಯತೆ ಇದೆ. ಏನೇ ಸಮಸ್ಯೆ ಇದ್ದರೂ ಸ್ಪಂದಿಸುವ ಗುಣ ಇದೆ. ಲೋಕೋಪಯೋಗಿ ಸಚಿವರಾಗಿ ಇಷ್ಟೆಲ್ಲ ಕೆಲಸ ಮಾಡಿದ್ದಾರೆ. ಇನ್ನು ರಾಜ್ಯದ ಚುಕ್ಕಾಣಿ ಕೊಟ್ಟರೆ ಇನ್ನೂ ಸಾಕಾಗುವಷ್ಟು ಕೆಲಸ ಮಾಡಬಹುದು ಎಂದು ಹೇಳಿದರು. ಜಿಲ್ಲೆಯ ಉಸ್ತುವಾರಿ ಸಚಿವರಾಗಿದ್ದ ನೀವು ಮುಂದಿನ ದಿನದಲ್ಲಿ ಕರ್ನಾಟಕದ ಮುಖ್ಯಮಂತ್ರಿ ಆಗಬೇಕು, ಬೆಳಗಾವಿ ಜಿಲ್ಲೆಯ ಒಬ್ಬರು ಮುಖ್ಯಮಂತ್ರಿ ಆಗಬೇಕು ಎಂದು ಸತೀಶ್ ಜಾರಕಿಹೊಳಿ ಅವರಿಗೆ ಮನವಿಯನ್ನ ಮಾಡಿ ಶುಭ ಹಾರೈಸಿದರು. ಜಿಲ್ಲಾ ಉಸ್ತುವಾರಿ ಹಾಗೂ ಲೋಕೋಪಯೋಗಿ ಸಚಿವರು ಸತೀಶ್ ಜಾರಕಿಹೊಳಿ ಮಾತನಾಡಿ, ಸಹಕಾರ ಸಂಘವನ್ನು ಸ್ಥಾಪಿಸುವುದು ಸುಲಭದ, ಬೆಳವಣಿಗೆಯತ್ತ ಕೊಂಡೊಯ್ಯುವುದು ಬಹಳ ಶ್ರಮ ಬೇಕು. ಆ ಸಾಲಿನ ಸಹಕಾರಿ ಸಂಘವನ್ನು ಸ್ಥಾಪಿಸುವುದು ಸುಲಭ, ಅದರ ಬೆಳವಣಿಗೆಯತ್ತ ಕೊಂಡೊಯ್ಯುವುದು ಬಹಳ ಶ್ರಮ ಬೇಕು. ಆ ಸಾಲಿನಲ್ಲಿ ಆಜಾದ್ ವಿವಿಧೋದ್ದೇಶ ಸಂಘಗಳ ಸಹಕಾರಿ ಸಂಘ ಪ್ರಗತಿಯತ್ತ ಮುನ್ನಡೆಯುತ್ತಿರುವುದು ಹೆಮ್ಮೆಯ ಸಂಗತಿ ಎಂದು ತಿಳಿಸಿದರು. ಸವದತ್ತಿಯ ಶಾಸಕ ವಿಶ್ವಾಸ್ ವೈದ್ಯ ಮಾತನಾಡಿ, ಸಂಘದ ನಿರ್ದೇಶಕರಿಂದ ಸಹಕಾರ ಸಹಕಾರಿ ಸಂಘಕ್ಕೆ ಬಹುಮುಖ್ಯ. ಈ ಸಂಘದ ಅಧ್ಯಕ್ಷರು ಸತತ ಪ್ರಯತ್ನದಿಂದ ಇಂದು 29ನೇ ವಾರ್ಷಿಕ ವರದಿಯ ಅಡಾವೆಯ ಪ್ರಕಾರ 25 ಲಕ್ಷ ಲಾಭವನ್ನು ಗಳಿಸಿದೆ. ಮುಂಬರುವ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಲಾಭ ಗಳಿಸಲಿ ಎಂದು ಹೇಳಿದರು. ಈ ವೇಳೆ ಅಧ್ಯಕ್ಷತೆ ವಹಿಸಿದ್ದ ಮಲಿಕ್ ಸಾಬ್ ಬಾಗ್ವಾನ್, ಸಾನ್ನಿಧ್ಯ ಹಫೀಜ್ ಲಿಖಾಯತ್, ಪಿಕೆಪಿಎಸ್ನ ಅಧ್ಯಕ್ಷರಾದ ಅಜಿತ್ ಕುಮಾರ್ ದೇಸಾಯಿ, ಯರಗಟ್ಟಿ ತಹಶೀಲ್ದಾರರಾದ ಎಂಎನ್ ಮಠದ್, ಎಪಿಎಂಸಿ ಅಧ್ಯಕ್ಷರಾದ ನೀಲಕಂಠ ಸಿದ್ದಬಸನ್ನವರ್, ರವೀಂದ್ರ ಎಲಗಾರ್, ಉಮೇಶ್ ಬಾಳಿ, ಬೈಲಹೊಂಗಲ್ ಉಪನಿಬಂಧಕರಾದ ಶಾಹೀನ್ ಅಖ್ತರ್, ಮುರುಗೋಡ್ ಸಿಪಿಐ ಈರಯ್ಯ ಮಠಪತಿ, ಡಿಎನ್ ತಹಶೀಲ್ದಾರ್ ಉಸ್ಮಾನ್ ಬೇಗ್ ಜಮಾದಾರ್, ಬೆಳಗಾವಿಯ ಕೆಎಂಎಫ್ ನಿರ್ದೇಶಕರಾದ ಶಂಕರ್ ಇಟ್ನಾಳ್, ಅಬ್ದುಲ್ ಸಾಬ್ ನದಾಫ್, ಮಹಾಂತೇಶ್ ಜಕಾತಿ, ಎಸ್ಆರ್ ರೆಬ್ಬಣ್ಣವರ್, ಮಹಾಬಳೇಶ್ ಹಾದಿಮನಿ, ಪ್ರಕಾಶ್ ವಾಲಿ, ಬಂಗಾರಪ್ಪ ಹರಳಿ, ಬಸವರಾಜ್ ಸತ್ತರಿ, ಪಟ್ಟಣ ಪಂಚಾಯತಿ ಸದಸ್ಯರುಗಳಾದ ಹನುಮಂತ್ ಹಾರಗೊಪ್ಪ, ನಿಖಿಲ್ ಪಾಟೀಲ್, ಸಲೀಂ ಬೇಗ್ ಜಮಾದಾರ್, ಫಕೀರಪ್ಪ ಹದ್ದಣ್ಣವರ್, ಡಿಡಿ ಟೋಪೋಜಿ, ಮಲ್ಲು ಜಕಾತಿ, ರಫೀಕ್ ಡಿಕೆ ಮತ್ತಿತರರು ಉಪಸ್ಥಿತರಿದ್ದರು. ವರದಿ ಫಿರೋಜ್ ಖಾದ್ರಿ, ಯರಗಟ್ಟಿ.
ಅದನ್ನು ಬೆಳೆಸಿ ಜೊತೆ ಮತ್ತೊಂದು ಮೇಲ್ಗಡೆ ಹೊಸ ಮಹಡಿಯನ್ನ ಮಾಡಿದ್ರು. ಇದಕ್ಕೆಲ್ಲ ಕಾರಣ ಏನು ಅಂತಂದ್ರೆ, ಸಹಕಾರ ಸಂಘ ಅಂದ್ರೆ ಒಬ್ರಿಗೊಬ್ಬರಿಗೆ ಸಹಕಾರ ಕೊಡ್ತಕ್ಕಂಥದ್ದು ಇರುತ್ತೆ. ಆ ಸಹಕಾರವನ್ನ ನಮ್ಮ ಆಜಾದ್ ಸಂಘ ಬಹಳಷ್ಟು ಅತ್ಯದ್ಭುತವಾಗಿ ಪ್ರೀತಿ ವಿಶ್ವಾಸದಿಂದ ನೆರವೇರಿಸಿಕೊಂಡು ಹೋಗ್ತಾ ಇದೆ. ಯಾಕಂದ್ರೆ ಎಲ್ಲದಕ್ಕೂ ಮೂಲ ಕಾರಣನೇ ದುಡ್ಡು ಇವತ್ತು, ಹೌದಲ್ರಾ? ಸತೀಶ್ ಜಾರಕಿಹೊಳಿ ಅವರನ್ನು ಸಚಿವರಾಗಿದ್ದಾರಲ್ಲೇ, ಆ ಇಲಾಖೆ ಬಹಳ ಎಲ್ಲಾ ಕಡೆನೂ ಕೂಡ ಅದೆಷ್ಟೇ ದೂರದಲ್ಲಿರ್ಲಿ. ನಾನು ಮೊನ್ನೆ ಉಳವಿ ಗೊತ್ತೈತಲ್ಲ ನಿಮ್ಗೆಲ್ಲ, ಉಳವಿ ಗೊತ್ತೈತಲ್ಲ, ಉಳವಿಯಿಂದ ಆ ಕಡೆ ಇನ್ನೊಂದು ಹಳ್ಳಿಗೆ ಹೋಗ್ಲಿಕ್ಕೆ ಒಂದು ಬ್ರಿಡ್ಜ್ ಇತ್ತು, ಅದು ಸ್ವಲ್ಪ ಬಿದ್ದೋಗ್ಬಿಟ್ಟಿತ್ತು. ಅದು ಅಲ್ಲೆಲ್ಲ ನೀರು ಮಳೆ ಬಹಳ, ಅದ್ರದ್ದು ಸನ್ಮಾನ್ಯ ಸಚಿವರ ಅಂಡರ್ದಲ್ಲಿ ಬರ್ತಿರ್ತಕ್ಕಂಥ, ಅವ್ರ ಇಲಾಖೆಯಲ್ಲಿ ಬರ್ತಿರ್ತಕ್ಕಂಥ ರೋಡು ಮತ್ತೆ ಬ್ರಿಡ್ಜ್ ಆಗಿತ್ತು. ಅವ್ರಿಗೆ ಬಂದು ಭೇಟಿ ಆಗ್ಬೇಕಾಗೈತ್ರಿ ಅಂತಂದ್ರು. ಆಫೀಸಿಗೆ ಫೋನ್ ಮಾಡಿ ಕೇಳ್ದೆ, ಇಂಥದನ್ನ ಇರ್ತಾರ್ರಿ ಗುರುಗಳ, ಕಳಿಸ್ಕೊಡ್ರಿ ಅಂತ ಹೇಳಿದ್ರು. ಉಳುವಿಯಿಂದ ಬಂದವ್ರಿಗೆ ನೀವು ವಿಚಾರ ಮಾಡ್ರಿ, ಇವತ್ತು ಬಹಳ ಜನರ ಹತ್ರ ನೀವು ಹೋಗಿರ್ತೀರಿ, ನಾವು ಹೋಗಿರ್ತೀರಿ, ಬಹಳ ಕಾಯಿಸ್ತಿರ್ತಾರೆ, ನೀವು ನೋಡ್ಬೇಕು. ಉಳುವಿಯಿಂದ ಬಂದಾರ ಅಂದ ತಕ್ಷಣ ಅವ್ರು ಒಂದ ಮಾತು ಹೇಳಿದ್ರ, ಅಲ್ಲಿಂದ ಬಂದಾರ ಅಂಕ್ಲಿಗೆ ಅಜ್ಜಾರ ಹೇಳಿ ಕಳ್ಸ್ಯಾರ ಅಂದ ತಕ್ಷಣ ಮೊದಲು ಅವ್ರನ್ನ ಕರಿಪ ಭೇಟಿ ಆಗ್ತೀನಿ ಅಂತಂತ ಹೇಳಿ ತಾವಿದ್ದಲ್ಲಿಗೆ ತಮ್ಮ ಪರ್ಸನಲ್ ರೂಮ್ಗೆ ಕರೆಸ್ಕೊಂಡು ಅದೇನೈತಿ ಗುರುಗಳು ನಮ್ ಗಮನಕ್ಕೆ ತಂದಾರ, ನಾವ್ ಆದಷ್ಟು ಬೇಗನೆ ಮಾಡ್ಕೊಡ್ತೀವಿ ಅಂತಕ್ಕಂಥದ್ದು ಅಭಯ ಅಷ್ಟೇ ಅಲ್ಲ, ಬಾಯಿ ಮಾತು ಅಷ್ಟೇ ಅಲ್ಲ, ಅದಕ್ಕೆ ಬೇಕಾಗಿರ್ತಕ್ಕಂಥ ಇಲಾಖೆಗೆ ಫೋನ್ ಮಾಡಿ ಆಟೋಮೆಟಿಕ್ ಕಾರ್ಯಪ್ರವೃತ್ತರಾಗಿರ್ತಕ್ಕಂಥವ್ರು ನಮ್ಮ ಸಚಿವರಿದ್ದಾರೆ. ಸೊ ಎಲ್ಲರಿಗೂ ಕನ್ಸಿದೆ, ನಮ್ಮ ಅದ್ರಲ್ಲಿ ನಾವು ಒಬ್ಬ ಇದೇನೇನು ಅಂತಂತೇಳಿ ಒಂದು ಲೋಕೋಪಯೋಗಿ ಇಲಾಖೆಯ ಸಚಿವರಾಗಿದ್ಕೊಂಡೆ ಇಟ್ಟು ಕೆಲಸ ಮಾಡ್ತಾರ ಅಂತಂದ್ರೆ ಒಂದ್ ಸಂದರ್ಭದಲ್ಲಿ ರಾಜ್ಯದ ಚುಕ್ಕಾಣಿ ಕೊಟ್ರೆ ಹೆಂಗಿರುತ್ತ ಅಂತ ವಿಚಾರ ಮಾಡಿವಿ ನಾವೆಲ್ಲರೂ ಕೂಡ. ಅದಕ್ಕೆ ಸಚಿವರದು ಮೊನ್ನೆ ತಾವೆಲ್ಲ ಟಿವಿಲಿ ನೋಡಿದೀರ, ಅವ್ರು ಹೇಳಿದ್ರು ಸತೀಶ್ ಅವ್ರ ಏನಂತ, ನಾನೇನು ಕೇಳ್ದೇನೆ ನನಗೆ ಪಕ್ಷ ಕೊಟ್ಟಿದೆ, ತೃಪ್ತಿಕರವಾಗಿರ್ತಕ್ಕಂಥ ಮನಸ್ಸು ಅಂತಂದ್ರ ಅದಕ್ಕಂತ ತಿಳಿತಿರ್ಲ. ನಾವೇನು ಕೇಳದೆ ನಮಗೆ ಇಷ್ಟೆಲ್ಲ ಕೊಟ್ಟಿದ್ದಾರೆ, ಪಕ್ಷ ಎಂದ್ ಮನಸ್ಸು ಮಾಡುತ್ತೆ ಅಂದ್ ಕೊಟ್ಟೆ ಕೊಡುತ್ತೆ ಅಂತ ಹೇಳಿದಾರೆ. ನಮ್ದೆಲ್ಲ ಕನ್ಸಿದೆ, ಆದಷ್ಟು ಬೇಗ ನಮ್ ಬೆಳಗಾವಿ ಜಿಲ್ಲಾದೊಳಗೆ ಒಬ್ರು ಮುಖ್ಯಮಂತ್ರಿ ಅದಾರ ಅಂತ ನಾವು ಒಟ್ಟು ಹೆಮ್ಮೆಯಿಂದ ಹೇಳ್ಕೊಳ್ಬೇಕು ಅಂತಕ್ಕಂಥ ಕನಸು ನಮ್ದು. ನಿಮ್ಗೋಸ್ಕರ ಅಲ್ಲದೆ ಇದ್ರು ಕೂಡ, ನಿಮಗ ಆಸೆ ಇಲ್ಲ ಅಂತಂದ್ರೂ ಕೂಡ ಪರವಾಗಿಲ್ಲ, ನಮ್ಮ ಜಿಲ್ಲಾ ಜನರ ಮನದ ಆಸೆ ಈಡೇರಿಸಬೇಕಾಗಿರ್ತಕ್ಕಂಥದ್ದು ಜಿಲ್ಲೆ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ನೀವು ಕರ್ನಾಟಕದ ಮುಂಬರುವ ದಿನಮಾನದೊಳಗಡೆ ಪ್ರಧಾನ ಹುದ್ದೆಯಾಗಿರ್ತಕ್ಕಂಥ ಮುಖ್ಯಮಂತ್ರಿ ಸ್ಥಾನದೊಳಗಡೆ ನಿಮ್ಮ ನೋಡ್ಬೇಕು ಅಂತ ನಮ್ಮ ಭಾಗದ ಜನರ ಕನಸಿದೆ. ಅದಕ್ಕೆ ಅಡವಿ ಸಿದ್ದೇಶ್ ಆದಷ್ಟು ಬೇಗ ಆಶೀರ್ವಾದ ಮಾಡ್ಲಿ ಅಂತಕ್ಕಂಥ ಭಾವನೆಗಳನ್ನ ವ್ಯಕ್ತಪಡಿಸ್ತಾ, ಇದು ನನ್ನ ವೈಯಕ್ತಿಕ ಅಭಿಪ್ರಾಯ. ಜೊತೆಗೇನು ಅಂತಂದ್ರೆ ಅವರು ಇರ್ತಕ್ಕಂಥ ಸರಳತೆ ಮತ್ತು ಅವ್ರಿಗಿರ್ತಕ್ಕಂಥ ಜನಗಳ ಬಗ್ಗೆ ಕಾಳಜಿ, ಇದನ್ನು ಕುರಿತುಕೊಂಡು ನಾನು ಹೇಳಿರ್ತಕ್ಕಂಥ ಮಾತುಗಳು ಅಂತಕ್ಕಂಥದ್ದನ್ನು ತಮ್ಮ ಗಮನಕ್ಕೆ ತಿಳಿಸ್ತೇನೆ.